Gudibande ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ರಾಜಬೀದಿಯಿಂದ ಬ್ಯಾಂಡ್ ಸೆಟ್ ಹಾಗೂ ಜಾಥಾದೊಂದಿಗೆ ಪಾದಯಾತ್ರೆ ನಡೆಸಿ ಅಂಬೇಡ್ಕರ್ ಪುತ್ಥಳಿ ತನಕ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತೆ ಕುರಿತು ಘೋಷಣೆಗಳನ್ನು ಕೂಗುತ್ತಾ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ್ರು. ಪಾದಚಾರಿಗಳು, ವಾಹನ ಚಾಲಕರು ರಸ್ತೆ ನಿಯಮಗಳನ್ನ ಪಾಲಿಸಬೇಕು ಎಂಬ ಸಂದೇಶವನ್ನ ಮಕ್ಕಳು ಜಾಥಾ ಮೂಲಕ ಸಾರಿದ್ರು. ನಂತರ ಮಾತನಾಡಿದ ಡಿಡಿಪಿಐ ರಮೇಶ್ ವಿ ಅವರು, ಪ್ರಸ್ತುತ ವರ್ಷದಿಂದ ವರ್ಷಕ್ಕೆ ರಸ್ತೆ ಅಪಘಾತಗಳು ಸಂಖ್ಯೆ ಹೆಚ್ಚಾಗುತ್ತಿರುವುದು ಗಂಭೀರ ಸಮಸ್ಯೆಯಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ರು. ಕಳೆದ ವರ್ಷ 750 ರಸ್ತೆ ಅಪಘಾತಗಳು ದಾಖಲಾಗಿದ್ರೆ, ಈ ವರ್ಷ 955 ಅಪಘಾತಗಳು ಸಂಭವಿಸಿರುವುದು ಎಲ್ಲರಿಗೂ ಎಚ್ಚರಿಕೆಯ ಸಂದೇಶವಾಗಿದೆ ಎಂದು ಹೇಳಿದರು. ಶಾಲೆ ಹಾಗೂ ಕಾಲೇಜುಗಳಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ರಸ್ತೆ ನಿಯಮಗಳ ಕುರಿತು ನಿರಂತರವಾಗಿ ತಿಳಿಸಬೇಕು. ವಿದ್ಯಾರ್ಥಿಗಳು ಕೂಡ ತಾವು ಕಲಿತ ಮಾಹಿತಿಯನ್ನ ತಮ್ಮ ಕುಟುಂಬದ ಸದಸ್ಯರಿಗೆ, ಪೋಷಕರಿಗೆ ತಿಳಿಸುವ ಮೂಲಕ ಸಮಾಜದ ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸಬೇಕು ಎಂದು ಸಲಹೆ ನೀಡಿದರು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಕೀಲರ ಮಾಹಿತಿ ಇದೆ ಅನ್ಕೊತೇನೆ ನಾನು. ನಾವು ಮೊನ್ನೆ SP ಸಾಹೇಬರು, DC ಸಾಹೇಬರು, ನಾವು ಮೊನ್ನೆ SP ಸಾಹೇಬರು, DC ಸಾಹೇಬರು ಮೀಟಿಂಗ್ ಇದ್ದಾಗ ಅಲ್ಲಿ ಚರ್ಚೆ ಆಯಿತು. ಒಂದೇ ದಿವಸದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ 8 ಲಕ್ಷ ಫೈನ್ ವಸೂಲಾಗಿದೆ, ಹೆಲ್ಮೆಟ್ ಕಡ್ಡಾಯ ಮಾಡಿದ ಒಂದೇ ದಿವಸದಲ್ಲಿ. ಸೊ ಹಾಗಾಗಿ ಎಷ್ಟು ನಾವು ಅದನ್ನ ಫಾಲೋ ಮಾಡ್ತಾ ಇರಲಿಲ್ಲ, ಎಷ್ಟು ನೆಗ್ಲೆಕ್ಟ್ ಆಗಿತ್ತು ಅನ್ನೋದು ಅದರಲ್ಲೇ ಗೊತ್ತಾಗ್ತದೆ. ಇದರ ಜೊತೆಗೆ ಆಕ್ಸಿಡೆಂಟ್ ಪ್ರಮಾಣ ಮತ್ತೆ ಆಕ್ಸಿಡೆಂಟ್ ಇಂದ ಆಗ್ತಕ್ಕಂಥ ಒಂದು ಕಾಲು ಕೈ ಏಟಾಗ್ತಕ್ಕಂಥದ್ದು, ನೋವಾಗ್ತ ಭ್ರೂಣ ಆಗ್ತಕ್ಕಂಥದ್ದು ಅಥವಾ ಡೆತ್ ಆಗ್ತಕ್ಕಂಥ
ಈ ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಕುಮಾರಿ, ಇತರೆ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು, ಸಹ ಶಿಕ್ಷಕರು, ದೈಹಿಕ ಶಿಕ್ಷಕರು ಮತ್ತು ನ್ಯಾಯಾಲಯದ ಸಿಬ್ಬಂದಿ, ಪೊಲೀಸ್ ಇಲಾಖೆ ಸಿಬ್ಬಂದಿ, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮೊಹಮ್ಮದ್ ನಾಸಿರ್, Gudibande.
ಯಾಕಂದ್ರೆ ನಿಮಗ್ ಗೊತ್ತಿಲ್ಲ, ಕಚೇರಿ ಒಳಗಡೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಪ್ರಾಧಿಕಾರದಿಂದ ಮುಂದುವರೆದು ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಅಂತ ಹೇಳಿ ಅವರೆಲ್ಲರೂ ಕೆಲಸ ಮುಗಿದ್ಮೇಲೆ ಮತ್ತೆ 5:30ಯಿಂದನಾದ್ರೂ ಜನಗಳಿಗೆ ಭೇಟಿ ಮಾಡೋಣ, ಕಾನೂನು ಅರಿವು ಕೊಡೋಣ ಅಂತ ಹೇಳಿ ಎಷ್ಟು ನಮ್ಗೆ ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ. ತಾಲೂಕು ಕಾನೂನು ಸೇವಾ ಸಮಿತಿಯವರು, ಎಲ್ಲ ಇಲಾಖೆಯವರು ಒಗ್ಗಟ್ಟಿಂದ ಒಂದೊಂದು ವೇದಿಕೆಯನ್ನ ಕ್ರಿಯೇಟ್ ಮಾಡಿ ನಮ್ಮನ್ನು ಕರೆಸಿ ಜನ ಸೇರಿಸಿ ನಾವು ಕಾನೂನು ಅರಿವು ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಪ್ಲೀಸ್ ತಾವ್ ಎಷ್ಟು ತಿಳ್ಕೊಂತೀರೋ ಅಷ್ಟು ಪಕ್ಕದಲ್ಲಿ ಯಾರ್ಯಾರಿಗೆ ಆ ಮಾಹಿತಿನ ಹಂಚ್ಬೇಕು ಹಂಚ್ಕೊಂಡು ಜಾಗರೂಕತೆಯಿಂದ ನಾವು ಜವಾಬ್ದಾರಿಯಿಂದ ಬಾಳೋದ್ನ ಕಲಿಬೇಕಾಗುತ್ತೆ.
ಆಫೀಸ್ ಮೇಲೆ ಯಾವುದೇ ರೀತಿಯಾಗಿ ಅವ್ರು ಏನಾದ್ರೂ ಕ್ರಮ ಕೈಗೊಳ್ಬೇಕಂದ್ರೆ ಅವ್ರು ಕೂಡ ಅಧಿಕಾರ ಇರಲ್ಲ. ಓನ್ಲಿ FIR ಮಾಡ್ತಾರೆ, ಇಂಥ ಕಡೆ ಆಕ್ಸಿಡೆಂಟ್ ಆಗಿದೆ, ಇಂಥ ಗಾಡಿ ಏನಾದ್ರೂ ಕ್ರಮ ಕೈಗೊಳ್ಬೇಕಂದ್ರೆ ಅವ್ರು ಕೂಡ ಅಧಿಕಾರ ಇರಲ್ಲ. ಓನ್ಲಿ FIR ಮಾಡ್ತಾರೆ, ಇಂಥ ಕಡೆ ಆಕ್ಸಿಡೆಂಟ್ ಆಗಿದೆ, ಅವ್ರು ಕೂಡ ಅಧಿಕಾರ ಇರಲ್ಲ. ಓನ್ಲಿ FIR ಮಾಡ್ತಾರೆ, ಇಂಥ ಕಡೆ ಆಕ್ಸಿಡೆಂಟ್ ಆಗಿದೆ, ಇಂಥ ಗಾಡಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾಳೆ ಬೆಳಿಗ್ಗೆ ಏನಾದ್ರೂ ನ್ಯಾಯಾಲಯದ ಒಂದು ವ್ಯಾಪ್ತಿಗೆ ಆ ಒಂದು ಪ್ರಕರಣ ಬಂದ ಪಕ್ಷದಲ್ಲಿ ಇಲ್ಲಿ ಯಾವುದೇ ರೀತಿಯಾಗಿ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿದ್ರೆ, ಇನ್ನ ಮೊದಲನೇ ಓನರ್ ಏನಿರ್ತಾರೆ, ಆಗಿದೆ ಇಂಥ ಗಾಡಿ.